ನೀವು ಈ ಹೆಸರು ಬೆಳಗಿನ ಸೂರ್ಯನಂತೆ ಬೆಳೆಯುವಂತೆ ಸೂಚಿಸುತ್ತೆಂದು ಪರಿಗಣಿಸಬಹುದು. ಇದರಲ್ಲಿ ವ್ಯಕ್ತಿಯು ಜೀವನದಲ್ಲಿ ಜೊತೆಗಿನ ಯಶಸ್ಸು, ಸಂತೋಷ ಮತ್ತು ಸ್ಥಿರತೆಯನ್ನು ಅನುಭವಿಸುವ ಸಾಧ್ಯತೆ ಇದೆಯೆಂದು ನೋಡಬಹುದು. ನಿಮ್ಮ ಸ್ಥಾನ ಮತ್ತು ಗೌರವ ಸಹ ಸಮಯಾಂತರದಲ್ಲಿ ಏರುತ್ತಿರುತ್ತದೆ ಅನ್ನಿಸಬಹುದು. ನಿಮ್ಮ ಜೀವನ ಸಂಗಾತಿ ಒಳ್ಳೆಯವರಾಗಿರಬಹುದು ಎಂದು ಹೇಳಬಹುದು. ಆದರೆ ಕೆಲವೊಮ್ಮೆ ಈ ಹೆಸರು ಇರುವವರಿಗೆ ಸ್ವಲ್ಪ ಹೆಮ್ಮೆ ಹೆಚ್ಚಾಗಿರಬಹುದು. ಆದ್ದರಿಂದ ನೀವು ಸ್ವಲ್ಪ ಅಹಂಕಾರವನ್ನು ಕಡಿಮೆ ಮಾಡಿಕೊಂಡರೆ ಒಳ್ಳೆಯದು ಎಂದು ಸಾಧ್ಯವಿದೆ. ನನ್ನ ಸಲಹೆಯೆಂದರೆ ನಿಮ್ಮ ಕೋಪವನ್ನು ಸರಿಯಾಗಿ ನಿಯಂತ್ರಿಸುವುದಕ್ಕೆ ಯತ್ನಿಸಿ, ಏಕೆಂದರೆ ತ್ವರಿತ ಕೋಪ ರಿಲೇಷನಲ್ ಮತ್ತು ಜೀವನದ ಮೇಲೆ ದುಷ್ಟ ಪರಿಣಾಮ ಬೀರಬಹುದು. ಹಣ ಹಾಗೂ ಯಶಸ್ಸಿಗೆ ಮೋಸ ಮಾಡಲು ನಮಗೆ ದೂರ ಇರಬೇಕು. ಸತ್ಯನಿಷ್ಠೆಯಿಂದ ನಿಂತರೆ ಹೆಚ್ಚು ದೊರೆಯುತ್ತದೆ. ನೀವು ಇವುಗಳನ್ನು ಗಮನಿಸಿ ನೋಡಬಹುದು. ನಿಮ್ಮ ಮೂಲಾಂಕ ಅಥವಾ ಭಾಗ್ಯಾಂಕ ಎಂಟು ಇದ್ದರೆ ಈ ಹೆಸರನ್ನು ಬೇಕಾದಷ್ಟು ಬಳಸಲು ಮುಂಚಿತವಾಗಿ ಯೋಚನೆ ಮಾಡಿ. ಗ್ರಿಡ್ನಲ್ಲಿ ಬೃಹತ್ ಐದು ಮತ್ತು ಎಂಟುಗಳಿದ್ದರೆ ಈ ಹೆಸರನ್ನು ತೊರೆದು ನೋಡುವುದು ಚೆನ್ನಾಗಿರಬಹುದು. ಹೆಸರು ಉ ಹೊಂದಿರುವಾಗ ಹಾಗೂ ಏಳುಗಳ ಸಂಖ್ಯೆ ಹೆಚ್ಚು ಇದ್ದರೆ ಕುಟುಂಬದಲ್ಲಿ ಸಮಸ್ಯೆಗಳು ಬರಬಹುದು. ಮೂಲಾಂಕ ಅಥವಾ ಭಾಗ್ಯಾಂಕ ಮೂರು ಇದ್ದರೆ ನಿಮ್ಮ ಮಾತಿನ ಜಾಗ್ರತೆ ಮುಖ್ಯ, ಮೋಸ ತಪ್ಪಿಸಿ. ಮೂಲಾಂಕ ಏಳು ಇದ್ದರೆ ಈ ಹೆಸರನ್ನು ಉಪಯೋಗಿಸಬಹುದು. ಮೂಲಾಂಕ ಒಂಬತ್ತು ಇದ್ದರೆ ಹೆಚ್ಚು ಅಪಾಯಕಾರಿ ಹಾದಿ ತೊಡೆಯೋದೇ ಬೇಡ. ಒಟ್ಟಾರೆ ಹೆಸರಿನಲ್ಲಿ ಒಳ್ಳೆಯ ಲಕ್ಷಣಗಳಿರುವುದು ಕಂಡುಬರುತ್ತದೆ. ಆದರೆ ನಿಮ್ಮ ಅಂಕಶಾಸ್ತ್ರೀಯ ಸ್ಥಿತಿಗಳನ್ನು ಗಮನದಲ್ಲಿಟ್ಟುಕೊಂಡು ಧೈರ್ಯ ಮತ್ತು ಶಾಂತಿಯ ಬಗ್ಗೆ ಗಮನಹರಿಸುವುದೇ ಉತ್ತಮ.